ಏನ್ ಫ್ಯಾಕ್ಟರಿ ವರ್ಕ್ ಆಗುತ್ತೆ ಅಂತ ಒಂದು ಆಂಟಿ ಇನ್ಕ್ರಿಮ್ ಬೆನ್ಸಿ ಎರಡನೇದು ಬಿ ಭ್ರಷ್ಟಾಚಾರ ಪಿಯವ್ರ ಭ್ರಷ್ಟಾಚಾರ ದೃಢಡಳಿತ ಇವೆಲ್ಲ ಬಟ್ ನಿಮ್ಮ ಗ್ಯಾರಂಟಿನೇ ನಿತೀಶ್ ಕುಮಾರ್ ಕಾಪಿ ಮಾಡ್ತಾ ಇದ್ದಾರೆ ನಿತೀಶು ಹತ್ತು ಸಾವಿರ ಕೊಡ್ತೀವಿ ಮಹಿಳೆಯರಿಗೆ ಅಂತ ಹತ್ತು ಸಾವಿರ ಒನ್ ಟೈಮ್ ಒನ್ ಟೈಮ್ ಅದೇ ನಾವು ಪ್ರತಿ ತಿಂಗಳು ಕೊಡಿ ಎಡ್ ಸಾವಿರ ಕೊಡ್ತೀವಿ ಹಾಂ ಒಂದು ಲಕ್ಷದ ಇಪ್ಪತ್ನಾಲ್ಕು ಸಾವಿರ ಒಂದು ಸಾರಿ ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಮಹಿಳೆಯರಿಗೆ ಎರಡು ಸಾವಿರ ರೂಪಾಯಿ ಪ್ರತಿ ತಿಂಗಳು ಕೊಡ್ತಾ ಇದ್ದೀವಿ ಅಲ್ಲ ನಿಮಗೆ ವರ್ಕ್ ಆಗಿಲ್ಲ ಇಲ್ಲಿವರೆಗೆ ಸುಮಾರು ಒಂದು ಲಕ್ಷ ಕೋಟಿ ಹೆಚ್ಚು ಖರ್ಚು ಮಾಡಿದ್ದೀವಿ ಗ್ಯಾರಂಟಿ ಯೋಜನೆ ಅಲ್ಲ ನಿಮಗೆ ಇಲ್ಲಿ ಮಹಿಳೆಯರು ವೋಟ್ ಆಗ್ದಂಗೆ ಅಲ್ಲಿ ಕುಮಾರ್ಗೆ ವೋಟ್ ಆಗ್ತಾರೆ ಅಂತ ಇಲ್ಲಿ ಅಲ್ಲಿ ಬಿಹಾರದಲ್ಲಿ ಅವರು ಅದೇ ಗ್ಯಾರಂಟಿ ಸ್ಕೀಮ್ ಕ್ಕಿಂತ ಹೆಚ್ಚಾಗಿ ನಿತೀಶ್ ಕುಮಾರ್ ಭಾಳ ವರ್ಷ ಮುಖ್ಯಮಂತ್ರಿ ಆಗಿದ್ದಾರೆ ಆಮೇಲೆ ಯಾವುದೇ ಒಂದು ಸಿದ್ಧಾಂತ ಇಲ್ಲ ಬಿ ಜೆ ಪಿ ಜೊತೆಲು ಹೋಗ್ತಾರೆ ಕಾಂಗ್ರೆಸ್ ಜೊತೆ ಬರ್ತಾರೆ ಲಲ್ಲೂ ಪ್ರಸಾದ್ ಜೊತೆಯಲ್ಲಿ ಹೋಗ್ತಾರೆ ಈ ಥರ ಆಗಿ ಯಾವುದೇ ಒಂದು ಸಿದ್ಧಾಂತ ಇಲ್ಲಿ ಇರ್ತಕ್ಕಂಥದ್ದು ಮತ್ತು ಬಡತನ ಜಾಸ್ತಿ ಇದೆ ಅಲ್ಲಿ ಬಿಹಾರ್ನಲ್ಲಿ ಬಡತನ ಜಾಸ್ತಿ ಇದೆ ಸೊ ಹಂಗಾಗಿ ಹೆಚ್ಚಾಗಿ ಬಡವರು ಹಿಂದುಳಿದವರು ಅಲ್ಪಸಂಖ್ಯಾತರು ದಲಿತರು ಎಲ್ಲ ಕಾಂಗ್ರೆಸ್ ಪರ ಸರ್ ಇವತ್ತು ಸರ್ ಬೆಂಗಳೂರಿನಲ್ಲಿ ಇರತಕ್ಕಂತಹ ಬಿಹಾರ ಮತದಾರರ ಪ್ರಚಾರ ವೇಳೆ ಸರ್ ಬಿಹಾರದ ಮುಖಂಡರೆಲ್ಲರೂ ಕೂಡ ಡಿ ಕೆ ಶಿವಕುಮಾರ್ ಅವರು ಮುಂದಿನ ಮುಖ್ಯಮಂತ್ರಿ ಆಗ್ತಾರೆ ಅಂತ ಹೇಳಿ ಹೇಳಿದ್ದಾರೆ ಸರ್ ಬಿಹಾರದ ಮುಖಂಡರು ಪ್ರಚಾರ ನಿಮಗೇನು ಇಲ್ವಾ ಜನ ಮಾತಾಡೋದು ಬೇಡಪ್ಪ ಜನ ಏನಾದ್ರು ಮಾತಾಡ್ತಾರೆ ಹೈಕಮಾಂಡು ಯಾರು ಯಾರಿಗೆ ಹೈಕಮಾಂಡು ರಾಹುಲ್ ಗಾಂಧಿ ಇಂದ್ರ ಸೋನಿಯಾ ಗಾಂಧಿ ಅವರು ರಾಹುಲ್ ಗಾಂಧಿ ಅವರು ಖರ್ಗೆ ಅವರು ಅವ್ರು ಮಾತಾಡಿದಾರ ಮತ್ತೆ ನೀವೇ ನಿಮ್ದೇ ಚರ್ಚೆ ಜಾಸ್ತಿ ಜನ ಮಾತಾಡೋದಕ್ಕಿಂತ ನಿಮ್ದೇ ಜಾಸ್ತಿ ಆಗಿರೋದು ಕೇಳಪ್ಪ ಈಗ ಪ್ರಶ್ನೆ ಕೇಳಿರೋ ಈಗ ಅಗತ್ಯ ಏನಾಯ್ತು ಯಾವ ಮುಖಂಡರು ಈಗ ನೋಡ್ರಿ ಹೈಕಮಾಂಡ್ ಹೈಕಮಾಂಡ್ ತೀರ್ಮಾನ ಮಾಡಬೇಕು ಹೈಕಮಾಂಡ್ ತೀರ್ಮಾನ ಮಾಡದೆ ಬೇರೆ ಯಾರೇ ಮಾತಾಡಿದ್ರು ಕೂಡ ಅದಕ್ಕೆ ಕಿಮ್ಮತ್ ಇಲ್ಲ ಸಂಪುಟ ಪುನರಚನೆ ನಾನು ಚುನಾವಣೆ ಬಿಹಾರ್ ಚುನಾವಣೆ ಆದ ತಕ್ಷಣ ಮಾತಾಡ್ತೀನಿ ರಾಹುಲ್ ಗಾಂಧಿ ಜೊತೆ ಮಲ್ಲಿಕಾರ್ಜುನ್ ಖರ್ಗೆ ಜೊತೆ ಅಲ್ಲಿ ಡೆಲ್ಲಿ ಹೈಕಮಾಂಡ್